ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ರೆಡ್ ಲೋರಿಗಳ ಕುರಿತು ಆಸಕ್ತಿಕರ ಅಂಶಗಳ ಬಗ್ಗೆ ತಿಳಿಯೋಣ. ಒಂದು, ರೆಡ್ ಲೋರಿಗಳಿಗೆ ಮೊಲುಕನ್ ಲೋರಿ ಎಂಬ ಮತ್ತೊಂದು ಹೆಸರು ಇದೆ. ಕಾರಣ, ಇವುಗಳ ಮೂಲನೆಲೆ ಇಂಡೋನೇಷ್ಯಾದ ಬಳಿಯ ಮಲುಕು ಅಥವಾ ಮೊಲುಕಾಸ್ ದ್ವೀಪವಾದ್ದರಿಂದ ಇವುಗಳಿಗೆ ಈ ಹೆಸರು ಬಂದಿದೆ. ಇವು ನ್ಯೂಗಿನಿಯಾ, ಇಂಡೋನೇಷ್ಯಾಕ್ಕೆ ಸ್ಥಳೀಯವಾಗಿದ್ದು ಉಷ್ಣವಲಯದ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಕಂಡುಬರುತ್ತವೆ. ಎರಡು, ರೈನ್ಬೋ ಲೋರಿಯ ನಂತರ ಜನಪ್ರಿಯವಾದ ಎರಡನೇ ಲೋರಿ ಪ್ರಭೇದವೆಂದರೆ ಅದು ರೆಡ್ ಲೋರಿ. ಕಾರಣ, ಇವು ತಮಾಷೆ ಪ್ರವೃತ್ತಿಯ, ಮಾನವನ ಸಾಂಗತ್ಯ ಮತ್ತು ಸಂವಹನಕ್ಕೆ ಹಂಬಲಿಸುವ ಪ್ರವೃತ್ತಿ ಹೊಂದಿದ ಕಾರಣ ಮತ್ತು ಸೆರೆಯಲ್ಲಿ ಸುಲಭವಾಗಿ ಬ್ರೀಡ್ ಆಗುವ ಹಿನ್ನೆಲೆ ಇದೊಂದು ಜನಪ್ರಿಯ ಪಕ್ಷಿಯಾಗಿ ಗುರುತಿಸಿಕೊಂಡಿದೆ. ರೆಡ್ ಲೋರಿಗಳ ಪ್ರಮುಖ ಆಹಾರ ಮಕರಂದ. ಕಾರಣ, ಇವುಗಳ ನಾಲಿಗೆಯ ತುದಿಯು ಕುಂಚದ ರೀತಿಯ ಪಾಪಿಲ್ಯಗಳೆಂಬ ರಚನೆಯನ್ನು ಹೊಂದಿದೆ. ಹಾಗಾಗಿ ಇವುಗಳಿಗೆ ಬ್ರಷ್ ನಾಲಿಗೆಯ ಗಿಳಿಗಳು ಎಂತಲೂ ಕರೆಯುತ್ತಾರೆ. ಕಾಡಿನಲ್ಲಿ ಇವು ಮಕರಂದವನ್ನು ಹೂವುಗಳಿಂದ ಪಡೆದರೆ ಸಾಕು ಪಕ್ಷಿಗಳಿಗೆ ವಾಣಿಜ್ಯಾತ್ಮಕವಾಗಿ ಮಕರಂದ ಲಭ್ಯವಿದೆ. ಮಕರಂದವಲ್ಲದೆ ರೆಡ್ ಲೋರಿಗಳು ಮಾಗಿದ ಹಣ್ಣು, ತರಕಾರಿಗಳು ಮತ್ತು ಕೆಲ ಬಾರಿ ಕೀಟಗಳನ್ನು ಸಹ ಭಕ್ಷಿಸುವುದು ಉಂಟು. ನಾಲ್ಕು, ರೆಡ್ ಲೋರಿಗಳು ಹತ್ತರಿಂದ ಹನ್ನೆರಡು ಇಂಚು ಉದ್ದವಾಗಿದ್ದು ದೇಹವು ಗಾಢ ಕೆಂಪು ಬಣ್ಣದಿಂದ ಆವೃತವಾಗಿರುತ್ತದೆ. ಇವುಗಳ ಬೆನ್ನು ಮತ್ತು ರೆಕ್ಕೆಯ ಮೇಲೆ ನೀಲಿ ಮತ್ತು ಕಪ್ಪು ಗುರುತುಗಳಿದ್ದು ಬಾಲವು ಕೆಂಪು ಮತ್ತು ಕಂದು ಬಣ್ಣದಿಂದ ಆವೃತವಾಗಿರುತ್ತದೆ. ಕೊಕ್ಕು ಕಿತ್ತಳೆ ಬಣ್ಣವನ್ನು, ಕಾಲು ಬೂದು ಬಣ್ಣವನ್ನು ಹೊಂದಿರುತ್ತದೆ. ಬಹಳಷ್ಟು ಗಿಳಿಗಳು ಲೈಂಗಿಕ ದ್ವಿರೂಪತೆಯನ್ನು ಹೊಂದಿರುತ್ತವೆ. ಆದರೆ ರೆಡ್ ಲೋರಿಗಳು ಆಗಲ್ಲ. ಅವುಗಳನ್ನು ಬರೀ ನೋಟ ಮಾತ್ರದಿಂದ ಗಂಡು ಹೆಣ್ಣೆಂದು ಗುರುತಿಸುವುದು ಕಷ್ಟ. ಐದು, ರೆಡ್ ಲೋರಿಗಳು ತಮಾಷೆಯ, ವಿನೋದಮಯ, ಸಕ್ರಿಯ ಪ್ರವೃತ್ತಿಯನ್ನು ಹೊಂದಿದ್ದು ಅವುಗಳನ್ನು ಸೆರೆಯಲ್ಲಿಟ್ಟಾಗ ಅವುಗಳಿಗೆ ದೊಡ್ಡ ಪಂಜರದ ಅಗತ್ಯವಿರುತ್ತದೆ. ಆರು, ರೆಡ್ ಲೋರಿಗಳು ದಿನವಿಡೀ ಸಾಕಷ್ಟು ಕಿರ್ಚುವ ಸದ್ದು ಗದ್ದಲದ ಪ್ರವೃತ್ತಿಯನ್ನು ಹೊಂದಿರುತ್ತವೆ. ಇವು ಕೆಲ ಪದಗಳನ್ನು ಉಚ್ಚರಿಸುವ ಸಾಮರ್ಥ್ಯವನ್ನು ಸಹ ಹೊಂದಿವೆ. ಏಳು, ಇವು ಸಣ್ಣ ಜೀರ್ಣಾಂಗ ವ್ಯೂಹ ಹೊಂದಿದ ಕಾರಣ ಇವುಗಳ ಮಲವು ಹೇರಳವಾಗಿದ್ದು ತುಂಬ ತೇವಮಯವಾಗಿರುತ್ತದೆ. ಎಂಟು, ಇವು ಸಿಟ್ಟಾಕುಲಿಡೆ ಕುಟುಂಬಕ್ಕೆ ಸೇರಿದ್ದು ಇಯೋಸ್ ಬೋರ್ನಿಯಾ ಎಂಬುದು ಇವುಗಳ ವೈಜ್ಞಾನಿಕ ಹೆಸರಾಗಿದೆ. ಒಂಬತ್ತು, ಇವುಗಳು ಮುನ್ನೂರು ಗ್ರಾಂವರೆಗೂ ತೂಕ ಹೊಂದಿರುತ್ತವೆ. ಹತ್ತು, ಇವುಗಳ ಜೀವಿತಾವಧಿ ಮೂವತ್ತು ವರ್ಷದವರೆಗೂ ಇರುತ್ತದೆ. ಇದಿಷ್ಟು ರೆಡ್ ಲೋರಿಗಳ ಕುರಿತಾದಂತಹ ಕಿರು ಮಾಹಿತಿ. ಇತರೆ ಪಕ್ಷಿಗಳ ಮಾಹಿತಿ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿದೆ, ಗಮನಿಸಿ. ಧನ್ಯವಾದಗಳು.